ಇವತ್ತೇನು ಕಲಬುರಗಿಯಲ್ಲಿ ಕೋಲಿ ಕಬ್ಬಲಿಗ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ನಮ್ಮ ಸಹೋದರ ಸಮಾಜ ತಳವಾರ ಸಮಾಜಕ್ಕೆ ಏನು ಅನ್ಯಾಯ ಆಗ್ತಾ ಇದೆ ಅದನ್ನು ಕೂಡ ಖಂಡಿಸಿ ಇವತ್ತು ನಾಯಕ ಸಮುದಾಯದ ಕೆಲವು ಕಿಡಿಗೇಡಿಗಳು ಯಾದಗಿರಿಯಲ್ಲಿ, ಮಾನ್ವಿಯಲ್ಲಿ ಹಗುರವಾಗಿ ನಮ್ಮ ಕುಲಗುರು ನಿಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಮಾತನಾಡಿರುವುದನ್ನು ಖಂಡಿಸಿ ಅವರಿಗೆ ಗಡಿಪಾರು ಮಾಡಬೇಕಂತ ಒತ್ತಾಯಿಸಿ ಏನು ಕಲಬುರಗಿಯಲ್ಲಿ ನವೆಂಬರ್ 17ರಂದು ಏನು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋರಾಟದಲ್ಲಿ ನಮ್ಮ ಎಲ್ಲ ಇವತ್ತು ಶ್ರೀಗಳಿದ್ದಾರೆ, ನಮ್ಮ ಜೊತೆಯಲ್ಲಿ ಇವತ್ತು ನಮ್ಮ ರಾಜ್ಯದ ನಾಯಕರಿದ್ದಾರೆ, ಎಲ್ಲರೂ ಇವತ್ತು ನಮ್ಮ ಹೋರಾಟ ಇವತ್ತು ವಿಠಲ್ ಹೇರೂಜಿಯವರ ಜೊತೆ ಸತತವಾಗಿ ಹೋರಾಟ ಮಾಡಿ ಸಾನ್ನಿಧ್ಯವನ್ನು ನಿರ್ವಹಿಸಿರುವಂಥ ಮಲ್ಲಣ್ಣಪ್ಪ ಮಹಾಸ್ವಾಮೀಜಿಗಳನ್ನು ಒಳಗೊಂಡು ಇವತ್ತು ನಮ್ಮ ಅಗಸ್ತ್ಯ
ವೇದವ್ಯಾಸ ರಾಜಗುರು ಸ್ವಾಮಿ
ವೇದವ್ಯಾಸ ಪೀಠದ ರಾಜಗುರು ಸ್ವಾಮೀಜಿಗಳನ್ನು ಅವರನ್ನು ಜೊತೆಗೂಡಿ ನಮ್ಮ
ಅಗಸ್ತ್ಯ ಪೀಠದ ಕೊತ್ಲಪ್ಪ ಸ್ವಾಮೀಜಿಗಳು.
ಅಗಸ್ತ್ಯ ಪೀಠದ ಕೊತ್ತಲಪ್ಪ ಸ್ವಾಮೀಜಿಗಳು ಇವತ್ತು ನಮ್ಮ ಸಮಾಜದಲ್ಲಿರುವಂಥ ಎಲ್ಲ ಸ್ವಾಮೀಜಿಗಳನ್ನು ಆ ಒಂದು ಹೋರಾಟದಲ್ಲಿ ನೇತೃತ್ವ ಅವರ ಒಂದು ಸಾನ್ನಿಧ್ಯವನ್ನು ನಾವು ಅವರಿಗೆ ಕರೆದುಕೊಂಡು ಬಂದು ಇದರ ಜೊತೆಗೆ ಸಮಾಜದಲ್ಲಿರುವಂಥ ಎಲ್ಲ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಒಂದು ಬೃಹತ್ ಪ್ರಮಾಣದ ಹೋರಾಟವನ್ನು ನಾವು ರೂಪಿಸ್ತಾ ಇದ್ದೇವೆ, ತಯಾರಿಯಲ್ಲಿದ್ದೇವೆ. ಹೀಗಾಗಿ ಎಲ್ಲರೂ ಕೂಡ ಆ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿ ನಾನು ಈ ಮೂಲಕ ತಮಗೆ ಹೇಳ್ತೇನೆ. ರಾಜ್ಯದಲ್ಲಿರುವಂತಹ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತಾರ್ ಈ ನಾಲ್ಕು ಪದಗಳನ್ನು ಇವತ್ತು ಏನು ಟೋಕ್ರೆ ಕೋಲಿ ಬಿಟ್ಟು ಹೋದ ಪರ್ಯಾಯ ಪದಗಳಂತ ಏನು ಪರ್ಯಾಯ ಪದಗಳನ್ನು ತಿಳ್ಕೊಂಡು ನಾವೊಂದು ಅರ್ಜಿಯನ್ನು ಈಗಾಗಲೇ ಸಲ್ಲಿಸಿದ್ದೇವೆ. ಮುಂದೆ ಕೂಡ ಅರ್ಜಿ ಈ ಮೂಲಕ ನಾವು ಅರ್ಜಿ ಕೊಡ್ತಾ ಇದ್ದೀವಿ. ಬಿಟ್ಟು ಕೋಲಿ ಏನು ಟೋಕ್ರೆ ಕೋಲಿ ಅಂತ ಏನಿದೆ ಅದು ಬಿಟ್ಟು ಹೋದ ಪರ್ಯಾಯ ಪದ ಕೋಲಿ, ಕಬ್ಬಲಿಗ, ಬೆಸ್ತಾರ, ಅಂಬಿಗ ಈ ಪದಗಳನ್ನು ಇನ್ನೊಮ್ಮೆ ಕುಲಶಾಸ್ತ್ರೀಯ ಅಧ್ಯಯನವನ್ನು ಮಾಡಿಸಿ ಸರ್ಕಾರ ಈ ಸಮಾಜಕ್ಕೆ ನ್ಯಾಯ ಕೊಡಿಸಬೇಕಾಗಿದೆ. ಕುಲಶಾಸ್ತ್ರೀಯ ಅಧ್ಯಯನ ಮಾಡಿಸಿ ಇವತ್ತು ಕೇಂದ್ರಕ್ಕೆ ವರದಿಯನ್ನು ಸಲ್ಲಿಸಬೇಕಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಇದೇ ರೀತಿಯಾಗಿ ಇವತ್ತು ಏನು ಕಲಬುರಗಿಯಲ್ಲಿ ಒಂದು ರಾಜ್ಯ ಮಟ್ಟದ ಬೃಹತ್ ಹೋರಾಟ ಮಾಡಲಿಕ್ಕೆ ಇವತ್ತು ಕಲಬುರಗಿಯಲ್ಲಿ ನಾವು 17ನೇ ತಾರೀಕು ನವೆಂಬರ್ 17 ನವೆಂಬರ್ ಒಂದು ಬೃಹತ್ ಪ್ರಮಾಣದ ಹೋರಾಟ ಮಾಡ್ತಿದ್ದ ಮೂಲಕ ಈಗಾಗಲೇ ನಾವು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದೀವಿ. ಆ ತಯಾರಿಯಲ್ಲಿ ನಾವೆಲ್ಲರೂ ಇದ್ದೇವೆ. ಇವತ್ತೇನು ನಮಗೆ ಯಾವತ್ತೂ ಆಗ್ಬೇಕಾಗಿರುವಂತಹ ST ಇವತ್ತು 1956ರಲ್ಲೇ ಇವತ್ತು ಕೋಲಿ ಕಬ್ಬಲಿಗ ಈ ಜನಾಂಗ STಯಲ್ಲಿ ಸೇರಿಸಲೇಬೇಕಂತ ಆಯೋಗಗಳು ವರದಿ ಕೊಟ್ಟಿದ್ದಾರೆ. ಆದರೂ ಕೂಡ ಇಲ್ಲಿವರೆಗೆ ಆಗಿಲ್ಲ. ಇವತ್ತು ಟೋಕ್ರೆ ಕೋಲಿ ಅಂತೇಳಿ 1931ರಲ್ಲಿ ಅಂದಿನ ಬ್ರಿಟಿಷ್ ಸರ್ಕಾರ ಟೋಕ್ರೆ ಕೋಲಿ STಯಲ್ಲಿ ಸೇರ್ಪಡೆ ಮಾಡಿ ಆದೇಶ ಮಾಡಿದೆ. ಇವತ್ತು ಟೋಕ್ರೆ ಕೋಲಿ, ಕೋಲಿ ಕಬ್ಬಲಿಗ ಒಂದೇ ಸಮಾನಾರ್ಥಕ ಪದ. ಇವತ್ತು ಅದರ ಅಡಿಯಲ್ಲಿ ನಮಗೇನಪ್ಪ ಅಂದ್ರೆ ಇವತ್ತು ನ್ಯಾಯ ಕೊಡಬೇಕಾಗಿದೆ ಸರ್ಕಾರ. ಅದು ಬಿಟ್ಟು ಇವತ್ತು ಏನೋ ಗಂಗಾ ಮತದ ಅಡಿಯಲ್ಲಿ ಕಳಿಸಿ ಇವತ್ತು ನಮಗೆ ಆ ಒಂದು ಸಂಪೂರ್ಣ ಮಾಹಿತಿ ಇಲ್ಲಾರ್ದೇನೆ ನಮಗೆ ಆ ಒಂದು ನಿಟ್ಟಿನಲ್ಲಿ ಅನ್ಯಾಯ ಆಗಿದೆ ನಮ್ಮ ಸಮಾಜ. ಇವತ್ತು ವಿಠ್ಠಲ್ ಹೇರೂರವರು ಅನೇಕ ಬಾರಿ ಹೋರಾಟ ಮಾಡಿದಾಗ, ಸಮಾವೇಶಗಳು ಮಾಡಿದಾಗ ಇಡೀ ರಾಜ್ಯಕ್ಕೆ ಸಂದೇಶ ಕೊಟ್ಟಿದ್ದರು, ಗಂಗಾ ಮತ ಅಂತ ಹೋದರೆ ನಮಗೆ ST ಆಗಲ್ಲ, ಗಂಗಾ ಮತವನ್ನ ಬಿಡ್ರಿ. ಇವತ್ತು ಏನು ನಮ್ದು ಟೋಕ್ರೆ ಕೋಲಿ ಸಮಾನಾಂತರಕ ಪದಗಳಿದೆ, ಇವತ್ತು ಕೋಲಿ ಕಬ್ಬಲಿಗ, ಆದಿವಾಸಿ ಕಬ್ಬಲಿಗ, ಇವೆಲ್ಲ ಗುಣಲಕ್ಷಣಗಳು ನಮ್ಗಿದ್ದಾವ. ಈ ರೀತಿಯಲ್ಲಿ ನಮ್ಮ ಫೈಲ್ ಹೋಗ್ಬೇಕಂತ ಅವರು ಕೂಡ ಒಂದು ಅರ್ಜಿಯನ್ನ ಇವತ್ತು ಸರ್ಕಾರಕ್ಕೆ ಆ ಸಂದರ್ಭದಲ್ಲಿ ಕೊಟ್ಟಿದ್ರು. ಆದರೂ ಕೂಡ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಅದನ್ನ ಅಲ್ಲೇ ಮುಚ್ಚಿಟ್ಟು ಇವತ್ತು ಗಂಗಾ ಮತ ಅಂತಲೇ ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತಾ ಬಂದಿದ್ದಾರೆ. ಉದ್ದೇಶ ಏನಪ್ಪಾ ಅಂದ್ರೆ ಇವರಿಗೆ ST ಸಿಗಬಾರ್ದು ಅನ್ನೋದು ಒಂದು ದುರುದ್ದೇಶದಿಂದ ಈ ರೀತಿಯಾಗಿ ನಮಗೆ ಅನ್ಯಾಯವನ್ನ ಮಾಡಿದ್ದಾರೆ.
ಯಾವ ಸರ್ಕಾರ ಇದ್ದಾಗ ಸರ್?
ಎಲ್ಲ ಸರ್ಕಾರಗಳು, ಒಂದೇ ಸರ್ಕಾರ ಅಂತಿಲ್ಲ, ಎಲ್ಲ ಸರ್ಕಾರಗಳು ಇವತ್ತು ನಮ್ಮ ಸಮಾಜಕ್ಕೆ ನ್ಯಾಯನೇ ಕೊಟ್ಟಿಲ್ಲ. ಇವತ್ತು ನಾವೇನು ಹೇಳ್ತೀವಿ, ನಮ್ಮ ಏನು ಬೇಡಿಕೆ ಇದೆ, ಆ ಬೇಡಿಕೆ ಪ್ರಕಾರ ಇವತ್ತು ಸರ್ಕಾರ ಕೇವಲ ಕಾಟಾಚಾರಕ್ಕೆ ಯಾವುದೋ ವಿಷಯವನ್ನು ಮುಂದಿಟ್ಕೊಂಡು ಪೊಲೀಸ್ ಸಮಾಜದವರು ಹೋರಾಟ ಮಾಡ್ತಾ ಇದ್ದಾರೆ, ST ಕೇಳ್ತಾ ಇದ್ದಾರೆ, ನಾವು ಇಲ್ಲಿಂದ ವರದಿ ಕಳಿಸಿದ್ದೇವೆ, ಕೈ ತೊಳ್ಕೊಂಡಿವಿ ಅಂತ ಹೇಳಿ ಸರ್ಕಾರ ಆ ನಿರ್ಧಾರಕ್ಕೆ ಬರಬಾರ್ದು. ಇವತ್ತು ನಿಜವಾಗ್ಲೂ ನಮಗೆ ST ಆಗಬೇಕಾದ್ರೆ ಇವತ್ತು ಆ ಫೈಲ್ ರಿಜೆಕ್ಟ್ ಆಗೇಬಾರ್ದು. ಆ ರೀತಿಯಲ್ಲಿ ತಯಾರಿಸಿ ಇವತ್ತು ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು. ಅದಕ್ಕಾಗಿ ನಾವು ಏನಪ್ಪಾ ಅಂದ್ರೆ ಇವತ್ತು ಈ ಭಾಗದಲ್ಲಿ ಇವತ್ತು ಟೋಕ್ರೆ ಕೊಲ್ಲಿ, ಇವತ್ತು ಬೀದರ್ ನಮ್ಮ ಪಕ್ಕ ಜಿಲ್ಲೆ, ಅಲ್ಲೆಲ್ಲ ಸಾಕಷ್ಟು ಜನ ST ಪ್ರಮಾಣ ಪತ್ರ ತೆಗೆದುಕೊಂಡದ. ಇವತ್ತು ಅದೇ ಸಮಾನಾಂತರ ಪದ ಇವತ್ತು ಕೋಲಿ ಕಬ್ಬಲಿಗ ಈ ಒಂದು ಹೊಸ ಅಧ್ಯಯನವನ್ನ ಮಾಡಿ ಇವತ್ತು ಅಧ್ಯಯನ ಮಾಡಲಿಕ್ಕೆ ಸುಮ್ಮನೆ ಅಧ್ಯಯನ ಮಾಡಕತ್ತೀವಿ ಅಂತ ದಿನ ಟೈಮ್ ತಗೋದು ಮಾಡಬಾರ್ದು, ಸರ್ಕಾರ ಮಾಡಬಾರ್ದು, ಟೈಮ್ ತಗೋಬಾರ್ದು.
ಅತಿ ಶೀಘ್ರದಲ್ಲಿ.
ಆದಷ್ಟು ಬೇಗ ಅತಿ ಶೀಘ್ರದಲ್ಲಿ ಈ ಒಂದು ಕುಲಶಾಸ್ತ್ರೀಯ ಅಧ್ಯಯನ ಮಾಡಿ ಇವತ್ತು ಟೋಕ್ರೆ ಕೋಲಿ ಬಿಟ್ಟು ಹೋದ ಪರ್ಯಾಯ ಪದ ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಈ 4 ಪದಗಳನ್ನು ಇವತ್ತು ಕೇಂದ್ರಕ್ಕೆ ಸಲ್ಲಿಸಬೇಕು, ಪ್ರಸ್ತಾವನೆ ಸಲ್ಲಿಸಬೇಕಂತ ತಿಳ್ಕೊಂಡು ನಾವು ಒತ್ತಾಯ ಮಾಡಲಿಕ್ಕಾಗ್ತದೆ.
ಕಲಬುರಗಿಯಲ್ಲಿ 17ನೇ ತಾರೀಕು ನಾವು ಒಂದು ಬೃಹತ್ ಪ್ರಮಾಣದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಇವತ್ತು ತಳವಾರ ಜನಾಂಗಕ್ಕೆ, ನಮ್ಮ ಸಹೋದರ ಸಮಾಜವಾಗಿರುವಂಥ ತಳವಾರ ಜನಾಂಗಕ್ಕೆ ಈಗಾಗಲೇ ಅವರಿಗೆ ಸಾಕಷ್ಟು ST certificate ಪ್ರಮಾಣ ಪತ್ರ ನೀಡಿದ್ದಾರೆ. ಆದರೂ ಕೂಡ ಈ ಮಧ್ಯದಲ್ಲಿ ಅದನ್ನು ತಡೆ ಹಿಡಿಯಲಾಗಿದೆ. ಇವತ್ತು ಎಷ್ಟೋ ಜನ ನೌಕರಿಯಲ್ಲಿ ಸೆಲೆಕ್ಟ್ ಆದರೂ ಕೂಡ ಅವರಿಗೆ ಸಿಂಧುತ್ವ ಪ್ರಮಾಣ ಪತ್ರ ಕೊಡ್ತಾ ಇಲ್ಲ. ಇದು ಒಟ್ಟಾರೆ ಯಾರೋ ಪಟ್ಟಭದ್ರ ಹಿತಾಸಕ್ತಿಗಳ ಒತ್ತಡದಿಂದ ಈ ರೀತಿಯಾದಂಥ ಅನ್ಯಾಯ ಆಗ್ತಾ ಇದೆ. ಅವರಿಗೆ ಕೂಡ ನ್ಯಾಯ ಕೊಡಬೇಕು. ತಳವಾರರಿಗೆ ಇವತ್ತು ಸಿಂಧುತ್ವ ಪ್ರಮಾಣ ಪತ್ರ ಕೊಡಲಿಕ್ಕೆ ವಿಳಂಬ ಮಾಡಬಾರ್ದು, ಅವ್ರಿಗೆ ಸತಾಯಿಸಬಾರ್ದು. ಇವತ್ತು ತಳವಾರ ಜನಾಂಗ ST ಪ್ರಮಾಣ ಪತ್ರಕ್ಕಾಗಿ ಅರ್ಜಿ ಸಲ್ಲಿಸಿದ್ರೆ ಅವರ ದಾಖಲಾತಿಗಳನ್ನು ಪರಿಶೀಲಿಸಿ ಅವ್ರ ದಾಖಲಾತಿಯಲ್ಲಿ ತಳವಾರ ಅಂತ ಇತ್ತು ಅಂದ್ರೆ ಮತ್ತೆ ಅವ್ರಿಗೆ ನೀವು ಗ್ರಾಮಕ್ಕೆ ಹೋಗಿ ಪಂಚನಾಮೆ ಮಾಡಿ, ಸರ್ಕಾರದ ಏನು ನಿಬಂಧನೆ, ಆ ನಿಬಂಧನೆ ಪ್ರಕಾರ ಪಂಚನಾಮೆ ಆಗಲಿ, ಎಲ್ಲ ಅವೆಲ್ಲವನ್ನ ಸರಿಯಾಗಿದ್ದಂತನ್ನ ಕೂಡ ತಡೆ ಹಿಡಿತಾರೆ. ಇವೆಲ್ಲವನ್ನ ವಿಷಯ ಇವತ್ತು ನಮ್ಮ ಒಂದು ಪ್ರಸ್ತಾವನೆ ಕೇಂದ್ರಕ್ಕೆ ಕಳಿಸ್ಬೇಕು. ತಳವಾರಿಗೆ ಏನು ಅನ್ಯಾಯ ಆಗ್ತದೆ ಅದು ಸರಿಪಡಿಸಬೇಕು. ಇವತ್ತು ಯಾದಗಿರಿಯಲ್ಲಿ ಮತ್ತು ಮಾನ್ವಿಯಲ್ಲಿ ನಾಯಕ ಸಮುದಾಯದ ಕೆಲವು ಕಿಡಿಗೇಡಿಗಳು ಇವತ್ತು ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಇವತ್ತು ಕೋಲಿ ಸಮಾಜದ ನಾಯಕರ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದಾರೆ. ಇವತ್ತು ನಿಜವಾದ ತಳವಾರ ಏನಿದ್ದಾರೆ ಆ ತಳವಾರ ಬಗ್ಗೆ ಕೂಡ ಹಗುರವಾಗಿ ಮಾತನಾಡ್ತಾ ಇದ್ದಾರೆ. ಇದನ್ನ ಖಂಡಿಸಿ. ಯಾಕಂದ್ರೆ ಇವತ್ತು ಇದು ಪ್ರಜಾಪ್ರಭುತ್ವ ದೇಶ, ಯಾರ ಬಗ್ಗೆ ಯಾರು ಹಗುರವಾಗಿ ಮಾತಾಡುವಂಗಿಲ್ಲ. ಇವತ್ತು ನಿಶಾನ್ ಅಂಬಿಗರ ಚೌಡಯ್ಯ ಅವರಂದ್ರೆ ಇವತ್ತು ಇಡೀ ಮಾನವ ಕುಲದ ಕಲ್ಯಾಣಕ್ಕಾಗಿ ತಮ್ಮ ವಚನ ಕ್ರಾಂತಿಯನ್ನು ಮಾಡಿದವರು. ಹೀಗಾಗಿ ನಮ್ಮ ಶರಣರ ಬಗ್ಗೆ ಇರಲಿ, ಇವತ್ತು ಯಾರು ಬೇರೆ ಶರಣರ ಬಗ್ಗೆ ಕೂಡ ಹಗುರವಾಗಿ ಮಾತಾಡುತ್ತಾರೆ. ಇವತ್ತು ವಾಲ್ಮೀಕಿಯವರು ಕೂಡ ಸಮಾಜದ ಒಳಿತಿಗಾಗಿ, ಇವತ್ತು ಮಾನವ ಕುಲದ ಕಲ್ಯಾಣಕ್ಕಾಗಿ ಕೆಲಸ ಮಾಡಿದವರು, ಅವರು ಸಂದೇಶವನ್ನ ಕೊಟ್ಟವರು. ಅವ್ರ ಬಗ್ಗೆ ಕೂಡ ಯಾರು ಹಗುರವಾಗಿ ಮಾತಾಡಬಾರ್ದು. ಇವತ್ತು ಆ ಏನು ಹಗುರವಾಗಿ ಮಾತಾಡೋದು ಅದನ್ನ ಕೂಡ ಖಂಡಿಸಿ. ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಏನು ನಾಯಕ ಸಮುದಾಯದ ಕೆಲವು ಕಿಡಿಗೇಡಿಗಳು ಮಾತಾಡಿದ್ದಾರೆ, ಅದನ್ನ ಖಂಡಿಸಿ. ಮತ್ತು ಕೋಲಿ ಸಮಾಜ ಇವತ್ತು ಕೇಂದ್ರಕ್ಕೆ ಪ್ರಸ್ತಾವನೆ, ಟೋಕರಿ ಕೋಲಿ ಬಿಟ್ಟು ಹೋದ ಪದಗಳನ್ನು ತಿಳ್ಕೊಂಡು ಪ್ರಸ್ತಾವನೆ ಸಲ್ಲಿಸಬೇಕು. ಇವತ್ತು ನಮ್ಮ ಏನು ತಳವಾರಿಗೆ ಅನ್ಯಾಯ ಆಗಿದೆ ಅವರಿಗೆ ಸರ್ಟಿಫಿಕೇಟ್ ಪ್ರಾರಂಭ ಮಾಡಬೇಕು, ತಡೆ ಹಿಡಿದಂಥ ಸರ್ಟಿಫಿಕೇಟ್ ಕೊಡಬೇಕಂತ ಒತ್ತಾಯಿಸಿ ಕಲಬುರಗಿಯಲ್ಲಿ ಒಂದು ರಾಜ್ಯ ಮಟ್ಟದ ಬೃಹತ್ ಹೋರಾಟವನ್ನ 17ನೇ ತಾರೀಕಿಗೆ ಮಾಡ್ತೀವಿ ಅಂತ ತಮ್ಮ ಮೂಲಕ ನಾವು ಈಗಾಗಲೇ ಪತ್ರಿಕಾ ಹೇಳಿಕೆ ಕೊಟ್ಟಿದ್ದೇವೆ. ಆ ಒಂದು ಹೋರಾಟ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಸಮಾಜದ, ನಮ್ಮ ಸಮಾಜದ ಸಂಘಟನೆಗಳು, ಇವತ್ತು ರಾಜ್ಯದಲ್ಲಿರುವಂಥ ಎಲ್ಲ ಕೋಲಿ ಸಮಾಜದ ನಾಯಕರುಗಳು ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇವತ್ತು ಸಮಾಜ ವತಿಯಿಂದ ಇವತ್ತು ಹೋರಾಟಕ್ಕೆ ನಾವು ಕರೆ ಕೊಟ್ಟಿದ್ದೀವಿ ಅಷ್ಟೇ. ಆದ್ರೆ ಆ ಹೋರಾಟ ಇಡೀ ಸಮಾಜದ ನಾಯಕರ ಎಲ್ಲರೂ ಅದರಲ್ಲಿ ಭಾಗವಹಿಸಿ ಆ ಹೋರಾಟವನ್ನು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯಾಗುವಂಥ ಹೋರಾಟ ಕಲಬುರಗಿಯಲ್ಲಿ ಮಾಡ್ತೇವೆ. ಅದರ ತಯಾರಿ ಕೂಡ ನಡೆದಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ನಮಗೆ ನ್ಯಾಯ ಕೊಡಬೇಕು. ನ್ಯಾಯ ಕೊಡುವವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಇವತ್ತು ಕೇಂದ್ರ ಸರ್ಕಾರ ಕೂಡ ನಮಗೆ ನ್ಯಾಯ ಕೊಡಬೇಕು. 2019ರಲ್ಲಿ ಮೋದಿ ಕಲಬುರಗಿ ಬಂದಾಗ ಮೈ ಕೋಲಿ ಸಮಾಜಕ್ಕೂ ಯಾವ್ದು ರಖೂಂಗಾ ಅಂದಿದ್ರು. 5 ವರ್ಷ ಅವರು ಪೀರಿಯಡ್ ಮುಗಿದು ಹೋದ್ಮ್ಯಾಗನು ಯಾವ್ದು ಬರಲಿಲ್ಲ. ಲಾಸ್ಟ್ ಕೊನೆಯಲ್ಲಿ ಯಾವಾಗ ಎಲೆಕ್ಷನ್ ಡಿಕ್ಲೇರ್ ಆಯ್ತು ಅವಾಗ ಫೈಲ್ ವಾಪಸ್ ಕಳ್ಸ್ಯಾರ.
ಇವತ್ತೇನು ವಾಪಸ್ ಬಂದ ಫೈಲ್ ಇವತ್ತು ರಾಜ್ಯ ಸರ್ಕಾರ ಕಳಿಸ್ಬೇಕಯ್ಯ, ಇವರು ಬೇಗ ಕಳಿಸ್ಬೇಕು. ಹೀಗಾಗಿ ಇವತ್ತು ರಾಜ್ಯ ಸರ್ಕಾರ ಕೂಡ ನಮಗೆ ಅನ್ಯಾಯ ಮಾಡಿದ್ರೆ ಸರಿ ಇಲ್ಲ, ಇವತ್ತು ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿದ್ರೆ ಸರಿ ಇಲ್ಲ. ಇದನ್ನ ಖಂಡಿಸಿ ಇವತ್ತು ಆ ಒಂದು ಹೋರಾಟ ಮಾಡ್ತಾ ಇದ್ದೇವೆ. ಆ ಹೋರಾಟದಲ್ಲಿ ನಾವೆಲ್ಲರೂ ಇಡೀ ಸಮಾಜ ವತಿಯಿಂದ ಆ ಹೋರಾಟ ಮಾಡ್ತೀವಿ. ಅದಕ್ಕಾಗಿ ರಾಜ್ಯದಲ್ಲಿರುವಂಥ ಎಲ್ಲರೂ ಆ ಹೋರಾಟದಲ್ಲಿ ಭಾಗವಹಿಸಿ ಇವತ್ತು ನಮಗೆ ಆಗ್ತಾ ಇರುವಂಥ ಅನ್ಯಾಯವನ್ನ ಖಂಡಿಸಬೇಕಂತ ನಿಮ್ಮ ಮೂಲಕ ವಿನಂತಿ ಮಾಡ್ಕೊತಾ ಇದ್ದೇನೆ. ಧನ್ಯವಾದಗಳು.